ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಗಂಡ ಹೆಂಡತಿ ನಡುವೆ ಏನಾದರೂ ಸದಾ ಕಲಹಗಳು, ಜಗಳ, ಕಿರಿಕಿರಿ, ಒಂದು ರೀತಿ ಏನೋ ಒಂದು ರೀತಿ ಇರಿಟೇಷನ್ ಆಗ್ತಾ ಇದೆ, ಗಂಡ ಮಾತು ಕೇಳ್ತಾ ಇಲ್ಲ ಅಥವಾ ಹೆಂಡತಿ ಮಾತು ಕೇಳ್ತಾ ಇಲ್ಲ, ಅಥವಾ ಗಂಡ ಏನಾದರೂ ಒಂದು ಪರಸ್ತ್ರೀ ಸಹವಾಸದಲ್ಲಿ ಅಥವಾ ಹೆಂಡತಿ ಏನಾದರೂ ಪರಪುರುಷನ ಸಹವಾಸದಲ್ಲಿ ಏನಾದರೂ ಇದ್ದರೆ, ಅತ್ಯಂತ ಸರಳವಾದಂತಹ ರೀತಿಯಲ್ಲಿ ನೀವು ಈ ಒಂದು ತಂತ್ರದಿಂದ ನಿಮ್ಮ ಸಂಸಾರವನ್ನು ಉಳಿಸ್ಕೊಳ್ಳುವಂತಹ ಒಂದು ಅತ್ಯದ್ಭುತವಾದಂತಹ ತಂತ್ರ ಇದು ವೀಕ್ಷಕರೇ, ಆಯಿತಾ? ಅಥವಾ ಇಷ್ಟಪಟ್ಟಂಥವ್ರು ಏನಾದರೂ ಬಿಟ್ಟು ಹೋಗಿದ್ದರೆ, ಪ್ರೇಮಿಗಳಾಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಯಾರು ಬೇಕಾದ್ರೂ ಕೂಡ ಈ ಒಂದು ಸರಳವಾದಂತಹ ತಂತ್ರವನ್ನು ಮಾಡಿ. ಇದರಲ್ಲಿ ಯಾವುದೇ ಥರದ ಮಾಟ ಮಂತ್ರ ಅನ್ನೋಂಥದ್ದು ಇರೋದಿಲ್ಲ. ಇದು ಅತ್ಯಂತ ಸರಳವಾದಂತಹ ಒಂದು ಒಲಿಸ್ಕೊಳ್ಳುವಂತಹ ಒಂದು ವಿಶೇಷವಾದಂತಹ ಒಂದು ತಂತ್ರ. ನೋಡಿ, ಏನಾದರೂ ನಿಮ್ಮ ಮನೆಯಲ್ಲಿ ಕಿರಿಕಿರಿ, ಗಂಡ ಹೆಂಡತಿ ನಡುವೆ ಕಿರಿಕಿರಿ ಆಗ್ತಾಯಿದೆ, ಅಥವಾ ಪ್ರೇಮಿಗಳೇನಾದರೂ ಬಿಟ್ಟು ಹೋಗಿದ್ದಾರೆ, ಅಥವಾ ಇಷ್ಟಪಟ್ಟಂಥವ್ರು ಏನಾದರೂ ಬರಬೇಕು ಅನ್ನೋಂಥದ್ದು ಇಚ್ಛೆ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಇದ್ದರೆ, ಸುಲಭವಾಗಿ ಮಾಡಬೇಕಾಗಿರೋಂಥದ್ದು ಒಂದೇ ಕೆಲಸ. ನೋಡಿ, ಶನಿವಾರದ ದಿನ ರಾತ್ರಿ ನೀವು ಮಲಗೋದಕ್ಕಿಂತ ಮುಂಚಿತವಾಗಿ ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ, ಆಯಿತಾ? ಆ ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಂಡು ಆ ಲಿಂಬೆ ಹಣ್ಣಿನ ಮೇಲೆ ಕಪ್ಪು ಶಾಹಿಯಲ್ಲಿ, ಅಂದರೆ ಕಪ್ಪು ಪೆನ್ನು ಅಥವಾ ಕಪ್ಪು ಸ್ಕೆಚ್ ಪೆನ್ ಆಗಿರ್ಬೋದು, ಯಾವುದೇ ಥರದ್ದಾಗಿರ್ಬೋದು, ಕಪ್ಪು ಶಾಹಿಯಲ್ಲಿ ನಿಮ್ಮ ಹೆಸರನ್ನು ಬರೆಯಿರಿ ಮೊದಲಿಗೆ, ಆಯಿತಾ? ನಿಮ್ಮ ಹೆಸರನ್ನು ಮೊದಲಿಗೆ ಬರೆದ್ಬಿಟ್ಟು ಅದರ ಕೆಳಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸ್ಕೊಳ್ಳಿ. ಆ ಸ್ವಸ್ತಿಕ್ ಚಿಹ್ನೆಯ ಕೆಳಭಾಗದಲ್ಲಿ ನೀವು ಇಷ್ಟಪಟ್ಟಂಥವರ ಹೆಸರು ಅಥವಾ ಬಿಟ್ಟು ಹೋಗಿರೋಂಥವ್ರು, ಅಂದರೆ ನಿಮ್ಮಿಂದ ದೂರ ಆಗಿರುವಂಥವರ ಹೆಸರನ್ನು ಕೆಳಭಾಗದಲ್ಲಿ, ಸ್ವಸ್ತಿಕ್ ಕೆಳಭಾಗದಲ್ಲಿ ಬರ್ಕೊಳ್ಳಿ ವೀಕ್ಷಕರೇ, ಆಯಿತಾ? ಇದು ಬರೆದ ನಂತರ ನೀವು ಇದನ್ನು ದೇವರ ಕೋಣೆಯಲ್ಲಿ ಇಡಿ, ಒಂದು ಸ್ವಲ್ಪ ಹೊತ್ತು ದೇವ್ರ ಕೋಣೆಯಲ್ಲಿ ಇಡಿ. ಅಂದರೆ ಶನಿವಾರ ಸಂಜೆ ಒಂದು 5-6 ಗಂಟೆಗೆ ಮಾಡಿ ನೀವು ದೇವರ ಕೋಣೆಯಲ್ಲಿ ಇಟ್ಬಿಡಿ, ಆಯಿತಾ? ಇಟ್ಬಿಟ್ಟು ನೀವು ಮಲಗಬೇಕಾದ್ರೆ, ಆಯಿತಾ, ನೀವು ಊಟ ಎಲ್ಲ ಮಾಡಿ ಮುಗಿಸಿದ ಮೇಲೆ ನೀವು ಮಲಗುವಂತಹ ವೇಳೆಯಲ್ಲಿ ಆ ಲಿಂಬೆ ಹಣ್ಣನ್ನು ತೆಗೆದುಕೊಂಡು ನಿಮ್ಮ, ಅಂದರೆ ಯಾರಿಗೂ ಗೊತ್ತಾಗದ ಹಾಗೆ ನಿಮ್ಮ ತಲೆಯ ದಿಂಬಿನ ಕೆಳಭಾಗದಲ್ಲಿ ಆ ಲಿಂಬೆ ಹಣ್ಣನ್ನು ನೀವು ಇಟ್ಬಿಟ್ಟು ಮಲಗಬೇಕಾಗತ್ತೆ, ಆಯಿತಾ? ಲಿಂಬೆ ಹಣ್ಣನ್ನು ನೀವು ಪೂರ್ತಿ ಇಡೀ ರಾತ್ರಿ ನೀವು ನಿಮ್ಮ ತಲೆ ದಿಂಬಿನ ಕೆಳಭಾಗದಲ್ಲಿ ನೀವು ಇಟ್ಕೊಂಡು ಮಲಗಿ ವೀಕ್ಷಕರೇ. ಹಾಗೆಯೇ ಬೆಳಗ್ಗೆ ಎದ್ದ ಕೂಡಲೇ ಆ ಲಿಂಬೆ ಹಣ್ಣನ್ನು, ಅಂದರೆ ಹೆಸರನ್ನು ಬರೆದಿರುವಂತಹ ಆ ಲಿಂಬೆ ಹಣ್ಣನ್ನು ನೀವು ಬೆಳಿಗ್ಗೆ ಎದ್ದ ಕೂಡಲೇ ಯಾರಿಗೂ ಗೊತ್ತಾಗದ ಹಾಗೆ ಅದನ್ನು ಆ ಲಿಂಬೆ ಹಣ್ಣನ್ನು ತೆಗೆದುಕೊಂಡು ಬಂದು ನೀವು 3 ರಸ್ತೆಗಳು ಕೂಡುವಂತಹ ಜಾಗ, ಅಂದರೆ 3 ರಸ್ತೆಗಳೇನಿರುತ್ತೆ ಆ 3 ರಸ್ತೆಗಳು ಕೂಡುವಂತಹ ಜಾಗದಲ್ಲಿ ನೀವು ಮಧ್ಯದಲ್ಲಿ ಆ ಲಿಂಬೆ ಹಣ್ಣನ್ನು ಇಟ್ಬಿಟ್ಟು ವೀಕ್ಷಕರೇ, ನಿಮ್ಮ ಎಡಗಾಲಿನ ಆಯಿತಾ? ನಿಮ್ಮ ಎಡಗಾಲಿನ ಹಿಮ್ಮಡಿಯಿಂದ ಆ ಲಿಂಬೆ ಹಣ್ಣನ್ನು ತುಳಿದುಬಿಟ್ಟು ನಿಮ್ಮ ಮುಂದಕ್ಕೆ ಬರಬೇಕಾಗತ್ತೆ, ಆಯಿತಾ? ಹಾಗೆ ತುಳಿದು ಆದ ಮೇಲೆ ನೀವು ವೀಕ್ಷಕರೇ ಮರೀದೆ ಈ ತಪ್ಪನ್ನು ಮಾಡಬೇಡಿ. ಯಾವುದೇ ಕಾರಣಕ್ಕೂ ಕೂಡ ನೀವು ಹಿಂದೆ ಆ ಲಿಂಬೆಹಣ್ಣು ತುಳಿದಿರ್ತೀರಲ್ಲ ಲಿಂಬೆಹಣ್ಣು, ಅದನ್ನು ಯಾವುದೇ ಕಾರಣಕ್ಕೂ ನೀವು ಹಿಂದೆ ತಿರುಗಿ ಕೂಡ ನೀವು ನೋಡೋಕ್ಕೆ ಹೋಗಬೇಡಿ ನೀವು, ಆಯಿತಾ? ತಿರುಗಿ ನೋಡಬೇಡಿ. ಹಾಗೇನೆ ಸೀದಾ ನೀವು ಮನೆಗೆ ಮುಂದೆ ಬಂದ್ಬಿಟ್ಟು ನಿಮ್ಮ ಕೆಲಸ ಅಂದರೆ ಮೊದಲು ಮಾಡಬೇಕಾಗಿರುವಂಥ ಕೆಲಸ, ನೀವು ಮನೆಗೆ ಬಂದ ತಕ್ಷಣ ಸ್ನಾನವನ್ನು ಮಾಡಿ, ಆಯಿತಾ? ಸ್ನಾನವನ್ನು ಮಾಡಿಬಿಟ್ಟು ದೇವರಿಗೆ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ನಿಮ್ಮ ಮುಂದಿನ ಕೆಲಸಗಳಲ್ಲಿ ನೀವು ಭಾಗಿಯಾಗಿ. ಖಂಡಿತವಾಗ್ಲೂ ನೀವು ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ನೀವು ಇಷ್ಟಪಟ್ಟಂಥವರು ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಗಂಡ ಹೆಂಡತಿ ಕಲಹಗಳಾಗಿ ಏನಾದರೂ ದೂರ ದೂರ ಆಗಿದ್ದರೆ ಖಂಡಿತವಾಗ್ಲೂ ಈ ಸರಳವಾದಂತಹ ತಂತ್ರದಿಂದ ಅವರು ಎಲ್ಲೇ ಇರಲಿ, ಯಾವುದೇ ಒಂದು ಪರಿಸ್ಥಿತಿನಲ್ಲಿದ್ದರೂ ಕೂಡ ನಿಮ್ಮ ಬಳಿ ಒಲಿಯುವಂತಹ ಒಂದು ಅತ್ಯಂತ ಸರಳವಾದಂತಹ ಒಂದು ತಂತ್ರ, ಆಯಿತಾ? ಗೊತ್ತಾಯ್ತಲ್ಲ ಮಾಡಬೇಕಾಗಿರೋದು. ಶನಿವಾರ ಸಂಜೆ 6 ಗಂಟೆಗೆ ಒಂದು ಲಿಂಬೆಹಣ್ಣು ತೊಗೊಂಡು ಅದ್ರ ಮೇಲ್ಗಡೆ ಹೆಸರು ಸ್ವಸ್ತಿಕ್ ಚಿಹ್ನೆಯನ್ನು ಬರ್ಕೊಂಬಿಡಿ. ಬರ್ಕೊಂಡು ಅದಾದ ನಂತರ ಆ ಲಿಂಬೆಹಣ್ಣನ್ನು ನೀವು ದೇವ್ರ ಕೋಣೆಯಲ್ಲೇ ಇಟ್ಬಿಡಿ, ಆಯಿತಾ? ದೇವ್ರ ಕೋಣೆಯಲ್ಲಿ ಇಟ್ಬಿಟ್ಟು ವೀಕ್ಷಕರೇ, ರಾತ್ರಿ ಹೊತ್ತು ಮಲಗೋ ಟೈಮ್ನಲ್ಲಿ ನಿಮ್ಮ ತಲೆ ದಿಂಬಿನ ಕೆಳಭಾಗದಲ್ಲಿ ಇಟ್ಕೊಂಡು ಬೆಳಗಿನ ಜಾವ 3 ರಸ್ತೆ ಕೂಡುವಂಥ ಜಾಗದಲ್ಲಿ ತೊಗೊಂಡೋಗಿ ನಿಮ್ಮ ಎಡಗಾಲಿನ ಒಂದು ಹಿಮ್ಮಡಿಯಿಂದ ಅದನ್ನು ತುಳಿದ್ಬಿಟ್ಟು ಹಿಂದೆ ತಿರುಗಿ ನೋಡದ ಹಾಗೆ ಮುಂದಕ್ಕೆ ಬಂದ್ಬಿಟ್ಟು ಮನೆಗೆ ಬಂದು ನೀವು ಸ್ನಾನ ಮಾಡಿ ನಿಮ್ಮ ಮುಂದಿನ ಕಾರ್ಯಕ್ರಮ ಮಾಡಿಕೊಂಡು ತುಪ್ಪದ ದೀಪವನ್ನು ಹಚ್ಚಿ ದೇವರಿಗೆ, ಆಯಿತಾ? ಇಷ್ಟು ನೀವು ಈ ಸರಳ ತಂತ್ರವನ್ನು ಮಾಡಿದ್ದೆ ಆಯಿತು ಅಂದರೆ ಖಂಡಿತ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇರೋದಿಲ್ಲ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿ, ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.